ಸ್ನೇಹ🫑ಅತಿ ಮಧುರವಾದದ್ದು, ಅದನ್ನು ಉಳಿಸಿಕೊಳ್ಳಿ. ಸ್ನೇಹವನ್ನು ನೀವು ಬೀಗ ಹಾಕಿ ಇಡದೆ ಆಗಾಗ ವ್ಯಕ್ತಪಡಿಸುತ್ತಾ ಇರಬೇಕು. ಒಬ್ಬರ ಮೇಲೆ ಒಬ್ಬರಿಗಿರುವ ಅಭಿಮಾನ, ಗೌರವವನ್ನು ಸಣ್ಣ ಸಣ್ಣ ಬಹುಮಾನಗಳನ್ನು ಕೊಡುವ ಮೂಲಕ ಹಂಚಿಕೊಳ್ಳಬಹುದು. ವಿಶೇಷ ಸಂದರ್ಭಗಳಲ್ಲಿ ಅವರಿಗೆ ಶುಭಾಭಿನಂದನೆಗಳನ್ನು ತಿಳಿಸುತ್ತಿರಬೇಕು. ಆ ಸ್ನೇಹಾನುಬಂಧ ಶಾಶ್ವತವಾದ ಸ್ನೇಹ ಸಂಬಂಧವಾಗಿ ಮಾರ್ಪಾಡುತ್ತದೆ. ಫೇಸ್ಬುಕ್, ಐಫೋನ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಎಲ್ಲದರಲ್ಲೂ ಹೊಸ ಹೊಸ ಬದಲಾವಣೆಗಳು ಬರುತ್ತಿವೆ. ನಿನ್ನೆ ಇದ್ದಿದ್ದು ಇಂದಿಲ್ಲ. ಆದರೆ ಯಾವುದರಲ್ಲಿ ಏನೇ ಬದಲಾವಣೆಯಾದರೂ ಬದಲಾಗದೇ ಇರುವುದು ಮಾತ್ರ ಸ್ನೇಹವೇ. ಕಾಲಗಳಷ್ಟೇ ಬದಲಾದರೂ ಬದಲಾಗದೇ ಇರುವುದೇ ಸ್ನೇಹ. ಒಳ್ಳೆಯ ಸ್ನೇಹ ನಿಜಕ್ಕೂ ಅತಿ ಮಧುರ. ಸ್ನೇಹ ಎನ್ನುವುದು ಎರಡು ಮನಸ್ಸುಗಳ ನಡುವಿನ ಅನುಬಂಧ. ನಿಜವಾದ ಸ್ನೇಹವೆಂದರೆ ಸಂತೋಷವೇ. ಕಾಲೇಜಿನಲ್ಲಿ ಸ್ನೇಹವಾಗಿರಬಹುದು, ಆಫೀಸಿನಲ್ಲಿ ಸ್ನೇಹವಾಗಿರಬಹುದು, ಅಥವಾ ಸಾಮಾಜಿಕ ಮಾಧ್ಯಮಗಳಲ್ಲಿಯೂ ಆಗಿರಬಹುದು. ಸ್ನೇಹ ಎಲ್ಲಿಯಾದರೂ ಆಗಬಹುದು. ಆ ಸ್ನೇಹ ಮೊಗ್ಗಾಗಿ ಹೂವಾಗಿ ಬಂದು ಪರಿಮಳವನ್ನು ಹೊರಸೂಸಿದರೆ ಚೆಂದ. ಆ ನಿಜವಾದ ಸ್ನೇಹ ಆತ್ಮೀಯ ಸ್ನೇಹವಾಗಿ ಇಡೀ ಜೀವನ ಇರುತ್ತದೆ. ನಿಮ್ಮ ಸಮಸ್ಯೆಗಳ ಸಮಯದಲ್ಲಿ ಇವರೇ ನೆರವಾಗುತ್ತಾರೆ, ಕಣ್ಣಿನ ರೆಪ್ಪೆಯಂತೆ ಕಾಪಾಡುತ್ತಾರೆ. ಜೀವನದಲ್ಲಿ ಏನೇ ಕಷ್ಟ ಬರಲಿ ನಿಮ್ಮೊಂದಿಗೆ ಬೆನ್ನೆಲುಬಾಗಿ ನಿಲ್ಲುತ್ತಾರೆ. ನಿಮ್ಮ ದುಃಖಕ್ಕೆ ಭುಜವಾಗುತ್ತಾರೆ. ಆ ಭುಜದ ಮೇಲೆ ತಲೆಯಿಟ್ಟು ನೆಮ್ಮದಿಯ ನಿಟ್ಟುಸಿರು ಬಿಡಬಹುದು. ಇಂತಹ ಆತ್ಮೀಯ ಸ್ನೇಹಿತರ ಮುಂದೆ ಯಾವ ಆಸ್ತಿ ಪಾಸ್ತಿಗಳು ಲೆಕ್ಕವಿಲ್ಲ. ಕೆಲವರು ತಮ್ಮ ಸ್ವಾರ್ಥಕ್ಕಾಗಿ ಸ್ನೇಹ ಮಾಡುತ್ತಾರೆ. ಅಂತಹವರಿಂದ ಯಾವ ಪ್ರಯೋಜನವೂ ಆಗುವುದಿಲ್ಲ. ಜೀವಮಾನ ಪೂರ್ತಿ ನಿಮ್ಮೊಂದಿಗೆ ಇರುವ ಪ್ರಾಣ ಸ್ನೇಹಿತರೇ ನೆರಳಿನಂತೆ ನಿಮ್ಮ ಹಿಂದೆ ಇರುತ್ತಾರೆ. ಸ್ನೇಹವೆಂದರೆ ಸೆಲ್ಫಿ ತೆಗೆದುಕೊಂಡು ಸ್ಟೇಟಸ್ನಲ್ಲಿ ಹಾಕಿಕೊಳ್ಳುವುದಲ್ಲ, ಅಥವಾ ಪಾರ್ಟಿಗಳನ್ನು ಮಾಡಿಕೊಳ್ಳುವುದೂ ಅಲ್ಲ.
ಅದೇನೆಂದರೆ, ಸಿನಿಮಾಗಳಿಗೆ ಹೋಗುವುದೂ ಅಲ್ಲ. ನೀವು ಕಣ್ಣೀರಿಟ್ಟಾಗ ಅದನ್ನು ಒರೆಸಬೇಕು. ಸ್ನೇಹಿತನ ಸುಖದಲ್ಲಿ ದುಃಖದಲ್ಲಿ ನೀವು ಸಹ ಭಾಗಿಯಾಗಬೇಕು. ಕಷ್ಟದಲ್ಲಿರುವಾಗ ಸಲಹೆಗಳನ್ನು ಅವರಿಗೆ ಕೊಡಬೇಕು. ನಮಗೆ ಫೇಸ್ಬುಕ್ನಲ್ಲಿ ಸಾವಿರಾರು ಮಂದಿ ಸ್ನೇಹಿತರಿರಬಹುದು, ಆದರೆ ಅವರೆಲ್ಲರೂ ಆತ್ಮೀಯ ಸ್ನೇಹಿತರಾಗಲು ಸಾಧ್ಯವಿಲ್ಲ. ಹಾಗಂತ ನಿಮ್ಮ ಕಷ್ಟ ಸುಖಗಳಲ್ಲಿ ನಿಮ್ಮೊಂದಿಗಿರುವ ನಾಲ್ಕೈದು ಜನರು ಸಾಕು. ಪರಸ್ಪರ ಗೌರವಿಸಿಕೊಳ್ಳುವುದು, ಅಭಿಮಾನ ಬೆಳೆಸಿಕೊಳ್ಳುವುದು, ಅಭಿಪ್ರಾಯಗಳನ್ನು ಹಂಚಿಕೊಳ್ಳುವುದು ಆಗಬೇಕು. ಇಂತಹ ಆತ್ಮೀಯ ಸ್ನೇಹಿತರು ಟ್ವಿಟರ್ನಲ್ಲಿಯ ಡಿಎಂನಂತೆ ನಿಮ್ಮ ವ್ಯಕ್ತಿಗತ ವಿಷಯಗಳು, ಗೌಪ್ಯತೆಯನ್ನು ಕಾಪಾಡುತ್ತಾರೆ. ನಿಮ್ಮ ಕಷ್ಟ ಒತ್ತಡಗಳನ್ನು ಅಪ್ಲೋಡ್ ಮಾಡುತ್ತಾ ಹೋಗುತ್ತಾರೆ. ಸಂತೋಷವನ್ನು ಅಪ್ಲೋಡ್ ಮಾಡುತ್ತಾರೆ. ನೋವುಗಳನ್ನು ಬ್ಲ್ಯಾಕ್ ಲಿಸ್ಟ್ನಲ್ಲಿ ಇಡುತ್ತಾರೆ. ಒಟ್ಟಿನಲ್ಲಿ ಇಂತಹ ಸ್ನೇಹಿತರು ಸಿಕ್ಕಿದರೆ ಇಡೀ ಜೀವನವನ್ನು ಸಂತೋಷವಾಗಿ ಕಳೆಯಬಹುದು. ಯಾರ ಜೊತೆಯಾದರೂ ಸ್ನೇಹ ಮಾಡುವುದು ಬಹಳ, ಆದರೆ ಅದನ್ನು ಬಹಳ ಕಾಲ ಉಳಿಸಿಕೊಳ್ಳುವುದು ತುಂಬಾನೇ ಕಷ್ಟ. ಹಾಗಾದರೆ ಇಂತಹ ಸ್ನೇಹ ಬಂಧ ಬಲವಾಗಬೇಕಾದರೆ ನಾವು ಏನು ಮಾಡಬೇಕು? ಪ್ರತಿಯೊಬ್ಬರಲ್ಲಿಯೂ ಏನಾದರೂ ಲೋಪದೋಷಗಳು ಇದ್ದೇ ಇರುತ್ತದೆ. ಒಳ್ಳೆಯತನ, ಕೆಟ್ಟತನ ಕೂಡ ಇರುತ್ತದೆ. ಸ್ನೇಹಿತರಲ್ಲಿ ಕೆಲವು ವಿಷಯಗಳು ನಿಮಗೆ ಹಿಡಿಸದೇ ಹೋಗಬಹುದು. ಆದರೆ ಅಂತಹ ಲೋಪದೋಷಗಳನ್ನು ಬಿಟ್ಟು ಅವರಲ್ಲಿರುವ ಒಳ್ಳೆಯತನವನ್ನು ನೋಡಿ. ಆಗ ಸ್ನೇಹ ಗಟ್ಟಿಯಾಗುತ್ತಾ ಹೋಗುತ್ತದೆ. ಒಂದೇ ತಟ್ಟೆಯಲ್ಲಿ ತಿನ್ನುವಷ್ಟು ಆತ್ಮೀಯತೆ ಇದ್ದರೂ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಮಿತಿ ಇರುತ್ತದೆ. ತುಂಬ ಸ್ನೇಹಿತ ಎಂದು ಆ ಮಿತಿಯನ್ನು ಅತಿಯಾಗಿ ಕ್ರಮಿಸಬೇಡಿ. ಅನವಶ್ಯಕವಾದ ಸಲಹೆಗಳನ್ನು ಕೊಡಬೇಡಿ. ತಮ್ಮ ಸ್ನೇಹ ಅಭಿಮಾನವನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ವ್ಯಕ್ತಪಡಿಸುತ್ತಾರೆ. ನಮ್ಮ ಹಾಗೆ ಸ್ನೇಹಿತರೂ ಇರಬೇಕು ಎಂದು ಅಪೇಕ್ಷಿಸಬೇಡಿ. ಸ್ನೇಹಿತನೊಂದಿಗೆ ಹೆಚ್ಚು ಕಾಲ ಕಳೆಯಬೇಕು ಎಂದುಕೊಳ್ಳಬೇಡಿ.
ಆತ್ಮೀಯತೆಯ ಸ್ಪರ್ಶ, ಭುಜಕ್ಕೆ ಭುಜ ಕೊಟ್ಟು ನಡೆಯುವುದು ಸ್ನೇಹವನ್ನು ವೃದ್ಧಿಸುತ್ತದೆ. ಒಳ್ಳೆಯ ಮಾತುಗಳನ್ನಾಡುವುದು, ಆಗೀಗ ಅಲ್ಲಿ ಇಲ್ಲಿ ಜೊತೆಯಲ್ಲಿ ಕಾಫಿ ಕುಡಿಯುವುದು, ಸಣ್ಣದೊಂದು ಪಾರ್ಟಿ ಆಗೀಗ ಮಾಡುತ್ತೀರಿ. ಒಬ್ಬರಲ್ಲಿ ಒಬ್ಬರಿಗೆ ನಂಬಿಕೆ ಇರಬೇಕು, ಅದೇ ಮುಖ್ಯ. ಆಗಲೇ ನಮಗೆ ಪ್ರಾಣ ಸ್ನೇಹಿತರು ದೊರೆಯುತ್ತಾರೆ. ತಮ್ಮ ರಹಸ್ಯಗಳನ್ನು ನಿಮ್ಮೊಂದಿಗೆ ಹೇಳಿಕೊಳ್ಳುತ್ತಾರೆ. ನಂಬಿಕೆ ಎನ್ನುವುದು ಸ್ನೇಹ ಬಂಧನಕ್ಕೆ ಬಹಳ ಮುಖ್ಯವಾದದ್ದು. ತನ್ನ ಬಳಿ ಏನು ಬೇಕಾದರೂ ಹೇಳಿಕೊಳ್ಳಬಹುದು ಎಂಬ ನಂಬಿಕೆಯನ್ನು, ಭರವಸೆಯನ್ನು ಮೂಡಿಸಬೇಕು. ಒಬ್ಬರು ಮಾತ್ರ ಹಾಗಿದ್ದರೆ ಸಾಲದು, ಇಬ್ಬರೂ ಕೂಡ ಹಾಗೆಯೇ ಇರಬೇಕು. ಸೆಲ್ಫಿ ತೆಗೆದುಕೊಳ್ಳುವುದು, ಅದನ್ನು ಫೇಸ್ಬುಕ್ನಲ್ಲಿ ಹಾಕುವುದು ಇರಬಹುದು, ಆದರೆ ಸ್ನೇಹವನ್ನು ನೀವು ಬೀಗ ಹಾಕಿ ಇಡದೆ ಆಗಾಗ ವ್ಯಕ್ತಪಡಿಸುತ್ತಾ ಇರಬೇಕು. ಒಬ್ಬರ ಮೇಲೆ ಒಬ್ಬರಿಗಿರುವ ಅಭಿಮಾನ, ಗೌರವವನ್ನು ಸಣ್ಣ ಸಣ್ಣ ಬಹುಮಾನಗಳನ್ನು ಕೊಡುವ ಮೂಲಕ ಹಂಚಿಕೊಳ್ಳಬಹುದು. ವಿಶೇಷ ಸಂದರ್ಭಗಳಲ್ಲಿ ಅವರಿಗೆ ಶುಭಾಭಿನಂದನೆಗಳನ್ನು ತಿಳಿಸುತ್ತಿರಬೇಕು. ಆ ಸ್ನೇಹಾನುಬಂಧ ಶಾಶ್ವತವಾದ ಸ್ನೇಹ ಸಂಬಂಧವಾಗಿ ಮಾರ್ಪಾಡುತ್ತದೆ. ಧನ್ಯವಾದಗಳು.